ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಯುವಂಥ ವಾರ್ತೆ ಬಾರ್ಕೂರು ವಾರ್ತೆ. ಬಾರ್ಕೂರು ಮಸ್ಕಿಬೈಲು ಶ್ರೀ ದುರ್ಗಾ ಪರಮೇಶ್ವರಿ ಗದ್ದುಗೆ ಮಾರಿಯಮ್ಮ ಹಾಗೂ ಸಪರಿವಾರ ದೇವರುಗಳ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ. ಮಸ್ಕಿಬೈಲು ಶ್ರೀ ದುರ್ಗಾ ಪರಮೇಶ್ವರಿ ಗದ್ದುಗೆ ಮಾರಿಯಮ್ಮ ಹಾಗೂ ಸಪರಿವಾರ ದೇವರುಗಳ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ವಿಘ್ನೇಶ್ ಭಟ್ ಅವರ ನೇತೃತ್ವದಲ್ಲಿ ಹಾಗೂ ನಾಯರ್ ಭಟ್ ರಮೇಶ್ ಭಟ್ ಅವರ ಪೌರೋಹಿತ್ಯದಲ್ಲಿ ನಡೆಯಿತು. ಮಸ್ಕಿಬೈಲ್ ಮರಾಠಿ ಕೂಡುಕಟ್ಟಿನ ಗುರಿಕಾರರು ಮಂಜುನಾಥ ನಾಯಕ್ ಮತ್ತು ಸಮಸ್ತರು ಮತ್ತು ಭಕ್ತಾಭಿಮಾನಿಗಳು ಪಾಲ್ಗೊಂಡಿದ್ದರು. ಸಮಾಜ ಸೇವಕನ ಸಮಾಜಮುಖಿ ಕಾರ್ಯಕ್ಕೆ ಶ್ಲಾಘನೆ. ಇಂದು ಸಂಜೆ ಬಾರ್ಕೂರು ಕೊಕ್ಕರ್ಣೆ ಮುಖ್ಯ ರಸ್ತೆಯ ಬಂಡಿಮಠ ಬಸ್ಸು ತಂಗುದಾಣದ ಎದುರು ಅಕೇಶಿಯ ಮರವೊಂದು ವಿದ್ಯುತ್ ತಂತಿಯ ಮೇಲೆರಗಿತ್ತು. ಬಸ್ಸುಗಳು ರಂಗನಕೆರೆ ಬದಲಿ ಮಾರ್ಗದಲ್ಲಿ ಸಂಚರಿಸುತ್ತಿದ್ದವು. ಅದೇ ದಾರಿಯಲ್ಲಿ ಬರುತ್ತಿದ್ದ ಸಮಾಜ ಸೇವಕ ಬಾರ್ಕೂರು ಶೌರ್ಯ ತಂಡದ ಸದಸ್ಯ ಸಂದೀಪ್ ಅಮೀನ್ ಕುರಾಡಿಯವರು ಹಾಗೂ ಗಣೇಶ್ ಭಟ್ ನಾಯರ್ ಭಟ್ ಅವರು ಉಪವಲಯ ಅರಣ್ಯಾಧಿಕಾರಿ ಹರೀಶ್ ಅವರಿಗೆ ಕರೆ ಮಾಡಿ ಸ್ಥಳಕ್ಕೆ ಆಗಮಿಸಲು ಹೇಳಿ ಸ್ಥಳೀಯ ಲೈನ್ಮ್ಯಾನ್ ಅವರಿಗೆ ತಿಳಿಸಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದರು. ಸ್ಥಳೀಯರಾದಂಥ ಉದಯ್ ಶೆಟ್ಟಿ, ರಾಜೇಶ್ ಅಡಿಗ, ಅಕ್ಷಯ್ ಬಂಡಿಮಠ ಮುಂತಾದವರ ಸಹಕಾರದಿಂದ ಮರವನ್ನು ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಕಾರ್ಯಾಚರಣೆ ಸಹಕರಿಸಿದ ಉಪವಲಯ ಅರಣ್ಯಾಧಿಕಾರಿ ಹರೀಶ್, ಎಸ್ಕಾಂ ಪವರ್ ಮ್ಯಾನ್ಗಳಿಗೆ ಹಾಗೂ ಸರ್ವರಿಗೂ ಧನ್ಯವಾದ ತಿಳಿಸ್ತೇನೆ. ಬಾರ್ಕೂರಿನ ಸೀತಾರಾಮ್ ಎಸ್ ಅವರು ರೋಟರಿ ಝೋನಲ್ 3ರ ಕೋಆರ್ಡಿನೇಟರ್ ಆಗಿ ಆಯ್ಕೆಯಾಗಿದ್ದಾರೆ. 2024-25ನೇ ಸಾಲಿಗೆ ರೋಟರಿ ಜಿಲ್ಲೆಯ ವಲಯ 3ಕ್ಕೆ ಝೋನಲ್ ಕೋಆರ್ಡಿನೇಟರ್ ಅಂದರೆ ವಲಯ ಸಂಯೋಜಕರಾಗಿ ಆಯ್ಕೆಯಾದ ರೋಟರಿ ಕ್ಲಬ್ ಬಾರ್ಕೂರಿನ ಇದರ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಸೀತಾರಾಮ್ ಎಸ್ ಅವರಿಗೆ ಅಭಿನಂದನೆಗಳು. 2023-24ನೇ ಸಾಲಿನಲ್ಲಿ ಬಾರಕೂರಿನ ರೋಟರಿ ಅಧ್ಯಕ್ಷರಾಗಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ ಸೀತಾರಾಮ್ ಎಸ್ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸುತ್ತೇವೆ. ಸಮಸ್ಯೆ ಎದುರಿಸುತ್ತಿರುವಂಥ ಮನೆಗೆ ಹೋಗಿ ಶೌರ್ಯ ವಿಪತ್ತು ತಂಡದವರಿಂದ ಸಾಂತ್ವನ. ಶೌರ್ಯ ತಂಡ ಬ್ರಹ್ಮಾವರ ವಲಯದ ಬ್ರಹ್ಮಾವರ ಘಟಕ, ಯಡ್ತಾಡಿ ಘಟಕ ಹಾಗೂ ಕಾವಡಿ ಘಟಕದ ಸದಸ್ಯರು ಕಾವಡಿ ಸೇತುವೆ ಕೆಳಗಡೆ ನೀರು ತುಂಬಿದಾಗ ಬರುವ ಸಮಸ್ಯೆ ಎದುರಿಸುತ್ತಿರುವ ಐದಾರು ಮನೆಗಳಿಗೆ ಹೋಗಿ ಮನೆಯವರಿಗೆ ಧೈರ್ಯದ ಮಾತುಗಳನ್ನಾಡಿ ಧೈರ್ಯ ತುಂಬಿದರು.
ನಮ್ಮ ಸಾಕ್ಸ್ ಅಥವಾ ನಿಮ್ಮನೆ ಐಟಮ್ಸ್ ಏನಾದ್ರು ತಗೊಂಡು ಬೆಟ್ಟಿಗೆ ಹಾಕುತ್ತೆ, ಇಂಥದ್ದೆಲ್ಲ ಸಮಸ್ಯೆ ಇರ್ತತಿಗೆ ವೀರೇಂದ್ರ ಹೆಗ್ಗಡೆ ಅಂತ ಮಾಡಿದ್ರೆ ಒಂದು ಫ್ರೀ ತಂಡ ಇದೇನು 5 ಪೈಸೆ ತಗೊಂಡು ಹೋಗಿ ಕೊಡೋದು ಅಂಥದ್ದೇನಿಲ್ಲ. ನಮ್ಮದೇ ಖರ್ಚು ಹಾಕೊಂಡು ನಾವೇ ತಗೊಬರ್ತದೆ. ಈಗ ಮರ ಬಿದ್ದು ಮನೆಗಿನಿಗೆ ಹಾನಿ ಆದರೆ ಆ ತುಂಡು ಗಿಂಡೆಲ್ಲ ಕಟ್ ಮಾಡೋದು, ಮಿಷನ್ ಗಿಷನ್ ಎಲ್ಲ ತಗೊಂಡು ಬಂದು ಎಲ್ಲ ವ್ಯವಸ್ಥೆಗಳು. ಒಂದೊಳ್ಳೆ ಗೋಡೆ ಬಿತ್ತು ಸಾಯಂಕಾಲದೊಳಗೆ ಬಂದ ಸಾಧಾರಣ ಮಟ್ಟ ನಿಮ್ದೆಲ್ಲ ಕಿಟಕಿ ಗಿಟಕಿ ಇದ್ರೆ ಕಟ್ಟಿಕೊಡುವ ಮಟ್ಟಕ್ಕೂ ನಾವು ರೆಡಿ ಇತ್ತು. ಅಂಥದ್ದು ಒಂದು ಟೀಮ್ ಮಾಡಿದ್ರೆ ಅದಕ್ಕೆ ಇವತ್ತಿಗೆ ಸಣ್ಣೇರಿ ನಾವು ದೊಡ್ಡನೇರಿ ಇತ್ತ ಕಾಮದಲ್ಲಿ ಕರ್ಕೊಂಡು ಬಂದ್ವಿ ಇವ್ರನ್ನೆಲ್ಲ. ಆದರೆ ಇನ್ನು ದೊಡ್ಡನೇರಿ ಬಂದಾಗ ರಾತ್ರಿ 24 ಗಂಟೆ, ರಾತ್ರಿ 3 ಗಂಟೆಗಾರು ಒಡ್ಡಿಲ್ಲ. ನಮ್ಮಲ್ಲಿಗಿಂತ ಸಮಸ್ಯೆ ಬಂದಿತ್ತು, ನೀವು ಇದನ್ನ ಒಂದು 4 ಜನ ಬನ್ನಿ ಅಂತ ಹೇಳಿದ ತಕ್ಷಣ ನಾವು ರೆಡಿ ಇರುತ್ತೆ. ರಾತ್ರಿ 12 ಗಂಟೆ ಆದರೂ ಒಂದು 25 ಜನರಿಗೆ ಏನು ಸಮಸ್ಯೆ ಇಲ್ಲ. ಈಗ ಸ್ವಲ್ಪ ಜನ ಬಂದದ್ದು. ಈಗ ಬಪ್ಪತ್ತಿಗಲ್ಲಿಗೆ ಹೈಸ್ಕೂಲ್ ಹತ್ರ ಒಂದು ಮರ ಬಿದ್ದಿತ್ತು, ನಮ್ಮ ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಕಡ್ದು ಬದಿ ಹಾಕಿ ಬಂದು ಈಗ ಕರೆಂಟ್ ಇಲ್ಲ ನಮಗೆಲ್ಲ.
ಮೂರ್ ಮರ ಒಟ್ಟಿಗೆ ರೋಡಿಗೆ ಬಿದ್ದಿತ್ತು, ಅದು ಕಟ್ ಮಾಡಿ.
ಈಗ ಅದ್ರ ಮೇಲೆ ಬರ್ಕ ಈಗ ಇಲ್ಲಿಗೆ ಯಾಕೆ ಬಂತಂದು ಹೇಳಿದ್ರೆ ನಮ್ಮ ಸಂಘದ ಮೀಟಿಂಗ್ ಅಪ್ರ ಇಲ್ಲ, ನೀವು ಎಲ್ಲರೂ ಇಲ್ಲಿಗೆ ಬಪ್ಪರ, ಎಲ್ಲರಿಗೂ ಹೇಳಿ ಇಡಿ ಈ ವಿಷಯನ. ಎಷ್ಟೊತ್ತಿಗೂ ಏನು ಸಮಸ್ಯೆ ಆದಿದ್ರು ನಂಗೆ ಫೋನ್ ಮಾಡೋಡಿಲ್ಲ, ಮತ್ತೆ ಬೇರೆ ನಂಬರ್ ಕೊಡ್ತು, ಆ ನಂಬರ್ಗೆ ಫೋನ್ ಮಾಡಿ ನಿಮ್ಗೆ 24 ಗಂಟೆ ಸರ್ವಿಸ್ ಕೊಡೋಕ್ಕೆ ವೀರೇಂದ್ರ ಹೆಗ್ಗಡೆ ಅವರು ಫ್ರೀ ಒಂದು ಟೀಮ್ ಮಾಡಿ ಇಟ್ಟಿದ್ರು. ಬೇರೆ ಯಾವ್ದು ಇದ್ರ ಲೆಕ್ಕದಂಗೆ ದುಡ್ಡು ಕೊಡೋದು, ಅವ್ರಿಗೆ ದುಡ್ಡು ಕೊಡೋಕೆ ಇವ್ರು ಆ ಅಂಥದ್ದು ಏನು ಸಮಸ್ಯೆ ಇಲ್ಲ. ಮತ್ತು ಅವ್ರು ಬಂದಿರೋದ್ರಲ್ಲಿ ನೀವು ಒಂದು ಲೋಟ ಚಹಾ ಮಾಡಿ ಕೊಡ್ಕೊಂತ ನಾವು ಹೇಳೋದಿಲ್ಲ ಅಂಥದ್ದಿದ್ರೆ ಉದಾಹರಣೆ ಹೌದಲ್ಲ, ನಾವೇ ತಕೊಂಬಂದು ನಾವೇ ಖರ್ಚು ಮಾಡಿ ನಾವೇ ಮಾಡಿಕ್ಕೆ ಇವತ್ತು. ಈಗ ನಾವು ಬ್ರಹ್ಮರದ ಆಫೀಸಂಗೆ ನೆರೆ ಬಂದ್ರೆ ಹೋಪ್ ರೋಪ್ ಎಡ್ಗಿ ಈಗ ಪ್ರತಿಯೊಂದು ಐಟಮ್ಸ್ ಸಾಧಾರಣ 150 ಜನರಿಗೆ ಕೆಲಸ ಮಾಡುವಷ್ಟು ನಮ್ಮ ತಾಲೂಕು ಆಫೀಸಂಗೆ ಇಟ್ಕೊಂಡಿದ್ದು ನಾವು. ಯಾಕಂದ್ರೆ ರಾತ್ರಿ ಗಂಟೆ ಎಮರ್ಜೆನ್ಸಿ ಬಂದ್ರೆ ನಾವು ಅಲ್ಲಿ ಗಾಡಿನ ಕಳಿಸಿ ಕೊಟ್ಟರೆ ಅಂತ ಸಮಸ್ಯೆ ಬರಲ್ಲ. ಒಂದು ಬಂದ ಅಂಗಡಿಗೆ ನೀವು ಈ ಒಳೆಯ ಸೈಡ್ನ ಪೂರ ಜನ ಎಷ್ಟೊತ್ತಿಗೆ ಆಗಲಿ ನಮ್ಗೊಂದು ಕಾಲ್ ಮಾಡಿ ನಾವು ಬಂದು ನಿಮ್ಗೆ ಇಡೀ ದಿವಸ ಸರ್ವಿಸ್ ಕೊಡ್ತೀವಿ. ಮತ್ತು ಎಲ್ಲರೂ ನಿಮ್ಮ ಪರವಾಗಿ, ಹೆಗ್ಗಡೆ ಪರವಾಗಿ ಬಂದು ನಿಮ್ಗೆ ಧೈರ್ಯ ಕೊಡ್ಲಿಕ್ಕೆ. ಯಾಕಂದ್ರೆ ನಾವು ರಾತ್ರಿ ಗಂಟೆ ಒಳಗೆ ಬಂದ್ಕೊಂಡ್ರೆ ಹೆರ್ಗೋಪ್ಕಾಗ್ತಾ ಇಲ್ಲೋ, ಯಾರಿಲ್ಲ, ಮಕ್ಕಳು ಹೊರಗಿದ್ದು, ಇಂಥ ಸಮಸ್ಯೆಗಳೆಲ್ಲ ಬಂದಾಗಲಿಗೆ ನಾವೆಲ್ಲ ಮಂಜುನಾಥನ ಮಕ್ಕಳು ಎಷ್ಟೊತ್ತಿಗೂ ನಿಮ್ಗೆ ಸೇವೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ.
ಸುಬ್ಬಣ್ಣ ಒಂದ್ ಫೋಟೋ ಹೊಡಿ.
ಶೌರ್ಯ ವಿಪತ್ತು ತಂಡ ಬ್ರಹ್ಮಾವರ ಘಟಕದವರಿಂದ ಮತ್ತೊಂದು ಉತ್ತಮ ಕೆಲಸ. ಕಾವಡಿಯಲ್ಲಿ ರಸ್ತೆಗೆ ಮರ ಉರುಳಿ ವಾಹನ ಸಂಚಾರಕ್ಕೆ ತಡೆಯಾದಾಗ ಶೌರ್ಯ ವಿಪತ್ತು ಘಟಕ ಬ್ರಹ್ಮಾವರ ವಲಯದವರು ಅವರ ಸಂಗಡಿಗರು ಸೇರಿಕೊಂಡು ರಸ್ತೆಯ ಮೇಲಿಂದ ಮರವನ್ನು ಕಡಿದು ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿದರು. ಬಾರ್ಕೂರಿನ ವಿದ್ಯಮಾನವನ್ನು ತಿಳಿಯುವಂಥ ಈ ಬಾರ್ಕೂರು ವಾರ್ತೆಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.